ಅಲ್ಲಿ ತೊಗೊಂಡು ಹೋಗಿ ಅಲ್ಲೇ ಪೂಜೆ ಮಾಡ್ತಾರೆ. ರಾತ್ರಿ ಎಲ್ಲ ಪೂಜೆ ಮಾಡಿ ಮರುದಿವ್ಸ ಏನಪ್ಪ ಅಂತಂದ್ರೆ ಅದನ್ನು ಇಲ್ಲಿ ಅಕ್ಕರ ಅದಾರ, ಅಕ್ಕರ ಬಾಯಿಂದ ಕೇಳಿ ನೋಡೋಣ ಅಂತ ಏನು ಹೇಳ್ತಾರೆ. ಅಕ್ಕರ, ಅಂಜನಾದೇವಿ ಇಲ್ಲೇ ಹುಟ್ಟಾಳನ್ರಿ?
ಹೌದ್ರಿ, ಇಲ್ಲಿ
ಅಂದ್ರೆ ಭಾಳ ಜನಕ್ಕೆ ಗೊತ್ತಿಲ್ಲ ಅಂಜನಾದೇವಿ ಇಲ್ಲೇ ಹುಟ್ಟಾಳ ಅಂತೇಳಿ.
ಗೊತ್ತಿಲ್ರಿ ಇನ್ನು ಈಕೆ ಕೊರ್ಗೊಳೆ ಆಗ ಆಕತ್ರಿ, ಇನ್ನು ಈಗ ಆಗಾಕತೈತ್ರಿ ಇನ್ನು.
ಶಿವ ಅಲ್ಲ ಅಮ್ಮ, ಡಾಲ್ಫಿನ್ ಅಲ್ಲ, ಮೊಸರು ಇರ್ತಾವ ಮಗನ ಇಲ್ಲ, ಡಾಲ್ಫಿನ್ ಇದ್ರಾಗಿರಲ್ಲ. ಮಳಿ ಅಪ್ಪಾಜಿ ಹಂಗೈತಿ, ಚಾಟ್ ಮಸ್ತ್ ಸಿಕ್ತಲ್ಲ ತೆಪ್ಪ ತೆಪ್ಪ ಇಲ್ಲ ಅಂತ ತೋರ್ಸ್ಕೊಂಡ ಬಿಡ್ತಿದ್ರು ನಾವು. ಈ ಜೋರ್ ಐತಿ ಅಪ್ಪಾಜಿ ಮಳಿನ. ಇವು ನನ್ನ ಮಕ್ಕಳಾಗಿದ್ರ ವಾಪಸ್ ಬರ್ಲಿ, ಇಲ್ಲ ಅಂತಂದ್ರ ಮಂಗೆ ಆಗಿ ತೇಲ್ಕೊಂಡು ಹೋಗ್ಲಿ ಅಂತೇಳಿ ನದಿ ಒಳಗೆ ಒಗದು ಬಿಡ್ತಾನ್ರಿ ಅವನ್ನ ನದಿ ಒಳಗೆ.
ಆಗ ಅಂಜನಾದೇವಿ ಆ ಹಣ್ಣನ್ನು ತಿಂತಾಳ. ತಿಂದಾದ ಸ್ವಲ್ಪ ದಿನಕ್ಕೆ ಆಕಿ ಗರ್ಭ ಧರಿಸ್ತಾಳ್ರಿ.
ಆಕಿನಷ್ಟು ಸುಂದರಿಯರೇ ಇರಂಗಿಲ್ಲ ಯಾರೋ ಬ್ರಹ್ಮಾಂಡದೊಳಗ. ಎಲ್ಲ ದೇವಾನು ದೇವತೆಗಳು ಆಕಿನ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತೇಳಿ ತುದಿಗಾಲ ಒಳಗೆ ಕಾಯ್ಕೊಂಡು ನಿಂತಿರ್ತಾರೆ. ಈ ಗುಡ್ಡದ ಮೇಲೆ ಗೌತಮ್ ಋಷಿ ಜೊತೆ ಇರ್ತಾಳ ಮದುವೆ ಆದ್ಮೇಲೆ. ಹಿಂಗಿರ್ಬೇಕಾತಂದ್ರ ಆಕಿನ ಅನುಭವಿಸ್ಬೇಕಂತೇಳಿ ಹೊಂಚ್ ಹಾಕೊಂಡು ಏನಪ್ಪ ಅಂದ್ರೆ ಕಾಯ್ಕೊಂಡು ಕುಂದಿರ್ತಾನ. ಇತ್ತಾಗಿಂದ್ರ ಐತಲ್ಲ ಅಹಲ್ಯ ಜೊತೆ ಸೇರಿ ಬಿಡ್ತಾನ, ಅಹಲ್ಯನ ಅತ್ಯಾಚಾರ ಮಾಡ್ಬಿಡ್ತಾನೆ ರೀ. ಅಹಲ್ಯ ಗೊತ್ತಾಗಂಗಿಲ್ಲ. ಋಷಿ ವೇಷದಾಗ ಹೋಗ್ತಾನ ಅವ್ನು ಇಂದ್ರ, ಗೌತಮ್ ಋಷಿ ವೇಷದಾಗ ಹೋಗಿ ಅಹಲ್ಯ ಜೊತೆ ಸೇರಿ ಬಿಡ್ತಾನ. ಚಿತ್ಗೊಟ್ಟು ಸೀರಿಯಲ್ ನೋಡೋ ಚಿಗವರ ಕಟ್ಟಿ ಮೇಲೆ ಕುಂತ ಹಟ್ಟಿ ಹೊಡಿಯೋ ಕಾಕಾರ ಎಲ್ಲರಿಗೂ ನಮಸ್ಕಾರ. ಹೆಂಗಿದಿರಿ, ಆರಾಮದಿರಲ್ಲ? ನೀವು ಆರಾಮದಿರಿ ಅಂತ ಅನ್ಕೊಂಡೇನ್ರಿ, ನಾನು ಆರಾಮದೀನಿ. ಇವತ್ತು ನಿಮ್ಗೆ ಎಲ್ಲಿ ಕರ್ಕೊಂಡು ಹೊಂಟಿವ್ರಿಪ್ಪ ಅಂದ್ರೆ ಶಿವಪುರಕ್ಕೆ ಕರ್ಕೊಂಡು ಹೊಂಟಿವ್ರಿ. ಅರಣ್ಯನ ಬರತ್ತ ನಮ್ಮ ಜೊತೆ ಶಿವಪುರಕ್ಕೆ. ಎಲ್ಲರಿಗೂ ಹಾಯ್ ಮಾಡ್ಯಾರಣ್ಣ. Hi, hello, how are you? ಇವತ್ತು ಶಿವಪುರಕ್ಕೆ ಕರ್ಕೊಂಡು ಹೊಂಟಿವ್ರಿ. ಶಿವಪುರದಾಗ ಏನು ವಿಶೇಷತೆ ಐತಂದ್ರೆ ಅಲ್ಲಿ ಅಂಜನಾದೇವಿ ಹುಟ್ಟಾಳ್ರಿ. ಅಂಜನಾದೇವಿ ಹುಟ್ಟಿದ ಜಾಗ ಇದೆ. ಅಂಜನಾದೇವಿ ಅಲ್ಲಿ ಹುಟ್ಟಾಳ ಅಂತಂದ್ರೆ ಮತ್ತು ಅಂಜನಾದೇವಿ ತಂದೆ ತಾಯಿ ಅಲ್ಲೇ ಇರ್ಬೇಕಲ್ಲ. ಅಂಜನಾದೇವಿ ತಂದೆ ತಾಯಿ ಯಾರು ಹೇಳ್ರಿ? ಅಂಜನಾದೇವಿ ತಾಯಿ ಅಹಲ್ಯ. ಆಕಿನಷ್ಟು ಸುಂದರಿ ಯಾರೂ ಇರಂಗಿಲ್ಲ ಬ್ರಹ್ಮಾಂಡದೊಳಗೆ. ಮತ್ತು ಗೌತಮ ಋಷಿ ಐತಲ್ಲ ತಂದೆ, ಯಾರ ತಂದೆ? ಅಂಜನಾದೇವಿ ತಂದೆ, ಅಹಲ್ಯ ತಾಯಿ. ಇವರು ಕೂಡ ಏನಪ್ಪ ಅಂತಂದ್ರೆ ಆ ಜಾಗದೊಳಗೆ ಇದ್ರು. ಅವ್ರಿಗೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಘಟನಾವಳಿಗಳು, ಪೌರಾಣಿಕ ಘಟನೆಗಳು ಆ ಜಾಗದೊಳಗೆ ನಡೀತೇವ್ರಿ. ಆ ಘಟನೆಗಳು ಏನೇನೋ ನಾನು ನಿಮ್ಗೆ ಹೇಳ್ತೇನಂತ. ಅಂದ್ರೆ ಸ್ಕಂದ ಪುರಾಣದಾಗ ಇದ್ರ ಬಗ್ಗೆ ಉಲ್ಲೇಖ ಆಗೈತೆ, ಅಂಜನಾದೇವಿ ಇಲ್ಲೇ ಹುಟ್ಟ್ಯಾಳ ಅಂತೇಳಿ. ಈ ಭಾಗದ ಒಬ್ಬ ಪ್ರಸಿದ್ಧ ಇತಿಹಾಸ ತಜ್ಞರು ಶರಣಬಸಪ್ಪ ಕೋಲ್ಕಾರ್ ಸರ್ ಅವರು ಇದ್ರ ಬಗ್ಗೆ ಹೇಳಿದ್ದಾರೆ. ಅಹಲ್ಯಗ ಸ್ವತಃ ಗಂಡ ಯಾರು? ಗೌತಮ ಋಷಿ ಶಾಪ ಕೊಡ್ತಾನೆ. ಏನಂತ ಶಾಪ ಕೊಡ್ತಾನೆ? ನೀನು ಕಲ್ಲು ಆಗಂತೇಳಿ. ಯಾಕೆ ಆ ರೀತಿ ಅವ ಶಾಪ ಕೊಟ್ಟ, ಏನಾದ್ರೆ ಹಿಂದಿನ ರಹಸ್ಯ ಅಂತ ತಿಳ್ಕೊಂಡಂತ. ಮತ್ತೆ ಇಂದ್ರಿಗೂ ಒಂದು ಶಾಪ ಕೊಡ್ತಾನ ಅವನು ಗೌತಮ ಋಷಿ. ಏನಂತ ಶಾಪ ಕೊಡ್ತಾನೆ ರೀ? ನಿನ್ನ ಮೈಯೆಲ್ಲ ಸಾವಿರ ಯೋನಿ ಆಗಲಿ ಅಂತೇಳಿ. ಯಾಕೆ ಈ ರೀತಿ ವಿಚಿತ್ರವಾದ ಶಾಪ ಅವ ಕೊಟ್ಟ, ಏನಾದ್ರ ಹಿಂದಿನ ಕತ್ತಿ ಏನಂತ ತಿಳ್ಕೊಂಡಂತ.
ಮತ್ತೆ ಅಂಜನಾದೇವಿ ಮದುವೆಗೆ ಮುಂಚೆ ಹನುಮಂತಗೆ ಜನ್ಮ ಕೊಡ್ತಾಳ್ರಿ. ಏನಾದ್ರ ಹಿಂದಿನ ರಹಸ್ಯನ ತಿಳ್ಕೊಂಡಂತ. ಇವೆಲ್ಲ ಘಟನಾವಳಿಗಳದಾವಲ್ರಿ, ಅದ ಜಾಗದಾಗ ನಡೆದಿದ್ರಿ.
ಅಂಥ ಜಾಗಕ್ಕೆ ನಾನು ನಿಮಗೆ ಕರ್ಕೊಂಡು ಹೊಂಟೀನಿ. ನಮ್ಮ ಜೊತೆ ಯಾರ್ಯಾರಪ್ಪ ಅಂತಂದ್ರೆ ಆರ್ಯನ ಬರತ್ತಾಳ, ಶಿಲ್ಪ ಬರತ್ತಾಳ. ಇಲ್ಲಿಂದ ಏನೋ ಇಪ್ಪತ್ತೈದು ಕಿಲೋಮೀಟರ್ ದೂರ ಐತ್ರಿ, ಭಾಳ ದೂರ ಇಲ್ಲ. ಅಲ್ಲಿ ಹೋಗಿ ನಿಮ್ಗೆ ಅಲ್ಲಿ ಏನೇನೈತೆ ಅನ್ನೋ ತೋರಿಸ್ತೀನಿ ಅಂತ. ಮತ್ತು ಅಂಜನಾದೇವಿ ಗುಡಿನೂ ಐತೆ ಅಲ್ಲಿ, ಅಂಜನಾದೇವಿ ಗುಡಿನೂ ತೋರಿಸ್ತೀವಿ ಅಂತ. ಹಂಗಾರೆ ಈಗ ನಾವೇನಪ್ಪ ಅಂತಂದ್ರೆ ಶಿವಪುರಕ್ಕೆ ಹೋಗೋಣ ಅಂತ. ಬಾರಪ್ಪ ಅರಣ್ಯ, ರೆಡಿ ಅದಿಲ್ಲೋ? ಈ ಶಿವಪುರ ಬರೋದು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು ಒಳಗ್ರಿ. ಕೊಪ್ಪಳದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರ ಐತ್ರಿ. ಚಾವಿ ಹಾಕಲ್ಲ ಬೇ, ಚಾವಿ ಹಾಕ. ಏ ಗುಂಡು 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 ಕಾಣ್ಕೊಂಡ್ರ ಬಾರ ನೋಡಲ್ಲಿ. ಹಾಯ್ ಮಾಡಿ ಎಲ್ಲರಿಗೆ, ಹಾಯ್ ಮಾಡಿ, ಹಾಯ್.
ನಡಿ ಹೋಗ್ ನಡಿ, ಪಟ್ ನಡಿ, ಹೆಲ್ಮೆಟ್ ಹಾಕೊಂಡು ನಡಿ ನಡಿ, ಬೈಕ್ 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 ಮೇಲೆ ಹತ್ತು ನಡಿ ನಡಿ ಅಪ್ಪಾಜಿ. ಶಿವಪುರಕ್ಕೆ ಬಂದ್ವಿ ನಾವೀಗ. ಶಿವಪುರ ಊರು ಒಳಗೆ ಹೋದ್ರೆ ನಾವಲ್ಲಿ ಅಂಜನಮ್ಮನ ದೇವಸ್ಥಾನ ಐತಿ, ಅಂಜನಮ್ಮನ ದೇವಸ್ಥಾನ ತೋರಿಸ್ತೇನಂತ. ಮತ್ತು ಇಲ್ಲೇ ಶಿವಪುರ ಕೋಟೆ ಬರ್ತೈತಿ ರೀ. ಶಿವಪುರ ಕೋಟೆ ಮೇಲೆ ಮತ್ತು ನದಿ ದಂಡಿ ಮೇಲೆ, ತುಂಗಭದ್ರಾ ನದಿ ದಂಡಿ ಮೇಲೆ ಇಲ್ಲೇ ಗೌತಮ ಋಷಿ ಮತ್ತು ಅಹಲ್ಯಗೆ ಸಂಬಂಧಪಟ್ಟಂಗ ಮತ್ತು ಅಂಜನಾದೇವಿಗೆ ಸಂಬಂಧಪಟ್ಟಂಗ ಏನೇನು ಪೌರಾಣಿಕ ಘಟನೆಗಳು ನಡೆದವು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ ಅಂತ ಹೇಳಿದ್ನಲ್ಲ ನಿಮ್ಗೆ. ಇಂದ್ರಗ ಗೌತಮ ಋಷಿ ಶಾಪ ಕೊಡ್ತಾನೆ, ನಿನ್ನಂತ ಶಾಪ ಕೊಡ್ತಾನೆ, ನಿನ್ನ ಮೈಯೆಲ್ಲ ಸಾವಿರ ಯೋನಿ ಆಗಲಿ ಅಂತೇಳಿ ಗೌತಮ ಋಷಿ ಅಹಲ್ಯಗೆ ಶಾಪ ಕೊಡ್ತಾನೆ. ಮತ್ತು ಅಹಲ್ಯ ಸ್ವತಃ ತನ್ನ ಮಗಳಿಗೆ ಶಾಪ ಕೊಡ್ತಾಳ್ರಿ. ಆ ಎಲ್ಲ ಘಟನೆಗಳು ನಡೆದಿದ್ರು ಇದೇ ಜಾಗದೊಳಗೆ ರೀ. ಭಾರತದೊಳಗೆ ರೀ ಅಂಜನಾದೇವಿ ದೇವಸ್ಥಾನ ಬಹಳ ಕಡಿಮೆ ನಮ್ಗೆ ನೋಡೋಕೆ ಸಿಗೋದು. ಅಂಥ ಒಂದು ಅಂಜನಾದೇವಿ ದೇವಸ್ಥಾನ ಏನಪ್ಪ ಅಂದ್ರೆ ಈ ಶಿವಪುರದೊಳಗೆ ಐತ್ರಿ. ನಾವು ಈ ಕಡೆ ಏನು ಹೋಗುತ್ತಲ್ಲ ರೋಡ್ ಅದು, ಆ ಕಡೆ ಹೋದ್ರೆ ನಾವು ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತೀವಿ. ಮತ್ತು ಈ ಕಡೆ ಹಿಂದ್ಗಡೆ ಈ ರೋಡ್ ಹಿಡ್ಕೊಂಡು ಹೋದ್ರೆ ನಾವು ಹುಲ್ಗಿಗೆ ಹೋಗ್ತೀವಿ ರೀ. ಮತ್ತು ಈ ಕಡೆಯಿಂದ ಕೊಪ್ಪಳದಿಂದ ಬಂದಿದ್ದು ನಾವು ಸೀದಾ ನಾನು ನಿಮಗೀಗ ಅಂಜನಮ್ಮನ ಗುಡಿಗೆ ಕರ್ಕೊಂಡು ಹೋಗ್ತೀನಂತ. ಅಲ್ಲಿಂದ ನಾವೇನಪ್ಪ ಅಂತಂದ್ರೆ ತುಂಗಭದ್ರಾ ನದಿ ದಂಡಿಗೆ ಹೋಗೋಣಂತ, ಆಮೇಲೆ ಕೋಟಿಗೆ ಹೋಗೋಣಂತ. ಯಜಮಾನ, ಅಂಜನಮ್ಮ ದೇವಸ್ಥಾನ ಯಾವ ಕಡೆ? ಈ ಕಡೆನಾ? ಅಂಜನಮ್ಮ ಸೀದಾನೆ ಊರೊಳಗೆ. ಅಂಜನಮ್ಮನ ದರ್ಶನ ಮಾಡ್ಸೋಕ್ಕಿಂತ ಮೊದಲ ಆಂಜನೇಯನ ದರ್ಶನ ಮಾಡೋಣ ಅಂತ ಮೊದಲ. ಇದು ಹನುಮಂತನ ದೇವಸ್ಥಾನ ಅಲ್ರಿ, ಇದು ಈಶ್ವರ ದೇವಸ್ಥಾನ. ನಾ ಹನುಮಂತನ ಅನ್ಕೊಂಡ್ಬಿಟ್ಟಿದ್ದು, ಕನ್ಫ್ಯೂಸ್ ಆಗ್ಬಿಟ್ಟಿನಿ ನಾನು. ಶಿವನ ದರ್ಶನ ಮಾಡ, ಅಂಜನಮ್ಮಗೆ ಹೋಗೋಣಂತ ಆಮೇಲೆ. ಮ ಎಲ್ಲದನ ಶಿವ? ಎಲ್ಲದನ ಶಿವ? ಒಳಗದನ, ಕಾಣವಲ್ಲ ಶಿವ. ಶಿವ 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 ಶಂಭೋ ಶಂಕರ, ಕಾಣವಲ್ಲ, ಲೈಟ್ ಇಲ್ಲ. ಈಗ ನಿಮಗೆ ಹಿಂದ್ಗಡೆ ಕಾಣೋದ್ರೆ ಅಂಜನಮ್ಮನ ಗುಡಿ ಅದೇ, ಊರ ನಡುವ ಐತದ. ಹಳೆ ದೇವಸ್ಥಾನ ಬೀಳಿಸಿ ಹೊಸ ದೇವಸ್ಥಾನ ಕಟ್ಸಿದಾರೆ ಇಲ್ಲೇ. ಭಾಳ ಹಳೆ ದೇವಸ್ಥಾನ ಇದೆ. ಇಲ್ಲಿ ಐತಲ್ಲ ಶ್ರಾವಣ ಕಡೆ ಶನಿವಾರ ಇಲ್ಲಿಂದ ಅಂಜನಾದೇವಿ ಉತ್ಸವ ಮೂರ್ತಿನ ಪಲ್ಲಕ್ಕಿ ಒಳಗೆ ತೊಗೊಂಡು ಹೋಗ್ತಾರೆ. ಎಲ್ಲಿ ತೊಗೊಂಡು ಹೋಗ್ತಾರೆ? ಅಂಜನಾದ್ರಿ ಬೆಟ್ಟಕ್ಕೆ. ಅಲ್ಲಿ ತೊಗೊಂಡು ಹೋಗಿ ಅಲ್ಲೇ ಪೂಜೆ ಮಾಡ್ತಾರೆ. ರಾತ್ರಿ ಎಲ್ಲ ಪೂಜೆ ಮಾಡಿ ಮರುದಿವ್ಸ ಏನಪ್ಪ ಅಂತಂದ್ರೆ ಅದನ್ನು ಪಂಪಾ ಸರೋವರದಾಗ ಪುಣ್ಯ ಸ್ನಾನ ಮಾಡಿಸ್ತಾರಪ್ಪ. ಅಲ್ಲೇ ಪುಣ್ಯ ಸ್ನಾನ ಮಾಡಿಸಿ ಹೊಳ್ಳಿ ಏನಪ್ಪ ಅಂತಂದ್ರೆ ಆ ಉತ್ಸವ ಮೂರ್ತಿನ ಇಲ್ಲಿ ತೊಗೊಂಬಂದು ಮತ್ತೆ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಪದ್ಧತಿ ಏನಾಯ್ತಂದ್ರೆ ಹಳೆ ಕಾಲದಿಂದ ನಡ್ಕೊಂಬಂದೈತೆ ರೀ. ಅಂಜನಾದೇವಿ ಇಲ್ಲೇ ಹುಟ್ಟಿಲ್ಲ. ಮತ್ತು ಆಕಿನ ಸಂಬಂಧಪಟ್ಟಂಗೆ ಒಂದು ದೇವಸ್ಥಾನ ಇಲ್ಲೇ ನಿರ್ಮಾಣ ಮಾಡಿದ್ದಾರೆ. ಇಲ್ಲೇ ಅಕ್ಕರ ಅದಾರ, ಅಕ್ಕರ ಬಾಯಿಂದ ಕೇಳಿ ನೋಡೋಣ ಅಂತ ಏನು ಹೇಳ್ತಾರೆ. ಅಕ್ಕರ, ಅಂಜನಾದೇವಿ ಇಲ್ಲೇ ಹುಟ್ಟಾಳೇನ್ರಿ?
ಹೌದ್ರಿ, ಇಲ್ಲೇ
ಅಂದ್ರೆ ಭಾಳ ಜನಕ್ಕೆ ಗೊತ್ತಿಲ್ಲ ಅಂಜನಾದೇವಿ ಇಲ್ಲೇ ಹುಟ್ಟಾಳ ಅಂತೇಳಿ.
ಗೊತ್ತಿಲ್ರಿ. ಇನ್ನು ಈಕೆ ಕೊರ್ಬಳ್ಳಿ ಆಗ ಆಕತ್ರಿ, ಇನ್ನು ಈಗ ಆಗಾಕತೈತ್ರಿ. ಇನ್ನು ಒಟ್ಟು ಜಾತ್ರೆ ಇಲ್ಲಿ ಅಲ್ಲಿ ಪಲ್ಲಕ್ಕಿ ಹೋಕತ್ರಿ, ಶುಕ್ರವಾರ ಹೋಗ್ತಾಳ್ರಿ, ಶನಿವಾರ ಬರ್ತಾಳೆ ಆಕಿ.
ಹಾಂ, ಯಾವಾಗ ನಡೀತೈತಿ ಜಾತ್ರೆ?
ಕಡೆ ಶನಿವಾರ ತಗ್ರಿ, ಶ್ರಾವಣದಾಗ ರೀ ಮೊನ್ನೆ.
ಹಾಂ, ಶ್ರಾವಣ ಕಡೆ ಶನಿವಾರ.
ಹ್ಞೂ, ಇಲ್ಲಿ ಶನಿವಾರ ಬರ್ತಾಳೆ.
ಶನಿವಾರ ಬರ್ತಾಳ ಜಾತ್ರೆ?
ಜಾತ್ರೆ ಶನಿವಾರ ಆಕಿ ಬರೋದಿನ ದೊಡ್ಡ ದೊಡ್ಡ ಇಲ್ಲೇ ಅಡಿಗೆ ಆಕತ್ರಿ, ದೊಡ್ಡ ಜಾತ್ರೆ ಹಾಂ.
ಹೌದಾನ? ಹೌದಾನ? ದೊಡ್ಡ ಜಾತ್ರೆ ಆಗತ್ತ ಮುಂದೆ. ಯಾಕಪ್ಪಾಜಿ ಪೈಸೆ ಶಿವ ಅಲ್ಲ ಅಮ್ಮ. ಓ ಇಲ್ಲೇ ಹೋಗಿತ್ತು ನೋಡಿ, ಇಲ್ಲಿ ಕಾಣುತ್ತಲ್ಲ ಸೋಮನಾಥ ದೇವಸ್ಥಾನ ಐತಿ ಮೇಲ್ಗಡೆ. ಮತ್ತೆ ಕಿಲ್ಲೆದ ದುರ್ಗಾದೇವಿ ಅಂತೇಳಿ ಇನ್ನೊಂದು ದೇವಸ್ಥಾನ ಐತಿ ಈ ಕೋಟೆ ಮೇಲೆನ, ಈ ಗುಡ್ಡದ ಮೇಲೆ. ಈ ಗುಡ್ಡದ ಮೇಲೆ ಒಂದು ಕೋಟೆ ಐತಿ, ಅದು ವಿಜಯನಗರ ಸಾಮ್ರಾಜ್ಯ ಕಾಲದೊಳಗೆ ಕಟ್ಟಿದ ಕೋಟೆ ರೀ. ಇಲ್ಲೇನು ಸೀದಾ ರೋಡ್ ಹೋಗುತ್ತಲ್ರಿ, ಅದು ಅಂಜನಾದ್ರಿ ಬೆಟ್ಟಕ್ಕೆ ಹೋಗುತ್ತಾ. ಈಗ ನಾವು ನದಿ ದಂಡಿಗೆ ಹೋಗ್ವಿ, ಆಮೇಲೆ ಏನಪ್ಪ ಅಂತ ಕೋಟೆಗೆ ಹೋಗೋಣಂತ, ಗುಡ್ಡದ ಮೇಲೆ ಇರೋ ಕೋಟೆಗೆ ಹೋಗೋಣಂತ. ಡಾಲ್ಫಿನ್ ಅಲ್ಲ, ಮೊಸಳೆ ಇರ್ತಾವ ಮಗನ, ಇಲ್ಲ ಡಾಲ್ಫಿನ್ ಇದ್ರಾಗಿರಲ್ಲ. ಓ ನಮ್ಮ ಅಮ್ಮ ಮೊಸಳೆ ಇರ್ತಾವ ಇಲ್ಲಿ. ಯವ್ವಾ ನೋಡ್ಲಿ ಅಪ್ಪಾಜಿ, ನೀರ್ ನೋಡ್ಲಿ ಇಲ್ಲಿ ಹೆಂಗೈತಿ ತುಂಗಭದ್ರ. ಜೋರ್ ಮಳಿ ಬಂತೆ. ಯಾರೇ ಯಾರೇನ ಹೆಂಗೈತಪ್ಪ ಮಳಿ? ಹಾ ಮಳಿ ಅಪ್ಪಾಜಿ ಹೆಂಗೈತಿ? ಚಾಟ್ ಮಸ್ತ್ ಸಿಕ್ತಲ್ಲ ತೆಪ್ಪ. ಅಪ್ಪಾಜಿ ತೆಪ್ಪ ಇಲ್ಲ ಅಂದ್ರೆ ತೋರ್ಸ್ಕೊಂಡ ಬಿಡ್ತಿದ್ರು ನಾವು. ಈ ಜೋರ್ ಐತಿ ಅಪ್ಪಾಜಿ ಮಳಿನ. ಇದ ತುಂಗಭದ್ರಾ ನದಿ ದಂಡಿ ಮೇಲ್ರಿ ಅಹಲ್ಯ, ಅಹಲ್ಯ ಗಂಡ ಗೌತಮ ಋಷಿ, ಮತ್ತೆ ಮಗಳು ಅಂಜನಾದೇವಿ, ಮತ್ತು ಇನ್ನಿಬ್ಬರು ಮಕ್ಕಳು ಇರ್ತಾರೆ ಅವ್ರಿಗೆ. ಆ ಇಬ್ಬರು ಮಕ್ಕಳು ಸಣ್ಣ ಮಕ್ಕಳನ್ನ ಗೌತಮ ಋಷಿ ಹೆಗಲ ಮೇಲೆ ಹೊತ್ಕೊಂಡು ಹೊಂಟಿರ್ತಾರೆ. ಹೋಗ್ತಿರ್ಬೇಕಂತಂದ್ರೆ ಅಂಜನಾದೇವಿ ಅವಾಗ ಒಂದೇನೋ ಕಾಲಾಗ ಏನೋ ಮುಳ್ಳು ತುಳಿದು ಬಿಡ್ತಾಳೆ ಆಕಿ. ಅವರಪ್ಪಗ ಏನು ಹೇಳ್ತಾಳ, ಇಬ್ಬರನ್ನ ಎತ್ಕೊಂಡಿರ್ತಾನಲ್ಲ ಅವರಪ್ಪ ಸಣ್ಣ ಮಕ್ಕಳನ್ನ, ಅವಾಗ ನನ್ನ ಎತ್ಕೊ ಅಂತೇಳಿ ಅವರಪ್ಪಗೆ ಕೇಳ್ತಾಳೆ ಆಕಿ. ಅಂದ ತಕ್ಷಣ ಅವರಪ್ಪ, ನೀ ಏನು ಸಣ್ಣ ಹುಡುಗಿ ಏನು ನಡ್ಕೊಂಬರಕ್ಕಾಗಲ್ಲ ನಿನಗೆ ಅಂತೇಳಿ ಬೈತಾನೆ. ಬೈದ ತಕ್ಷಣ ಆಕಿಗೆ ಸಿಟ್ಟು ಬಂದ್ಬಿಡ್ತೈತಿ. ಇನ್ನೂ ಅವು ನಿನ್ನ ಮಕ್ಕಳಾಗಿದ್ರೆ ಎಷ್ಟು ಮಾಡ್ತಿದ್ದೀಯ ನೀನು ಅಂತೇಳಿ ಅಂದ್ಬಿಡ್ತಾಳೆ ಸಡನ್ಲಿ. ಅಂದ ತಕ್ಷಣ ಗೌತಮ್ ಋಷಿ ಏನು ಮಾಡ್ತಾನ, ಇವು ನನ್ನ ಮಕ್ಕಳಾಗಿದ್ರ ವಾಪಸ್ ಬರಲಿ, ಇಲ್ಲ ಅಂತಂದ್ರೆ ಮಂಗೆ ಆಗಿ ತೇಲ್ಕೊಂಡು ಹೋಗ್ಲಿ ಅಂತೇಳಿ ನದಿ ಒಳಗೆ ಒಗೆದು ಬಿಡ್ತಾನೆ ರೀ ಅವನ್ನ. ನದಿ ಒಳಗೆ ಒಗೆದ ತಕ್ಷಣ ಅವು ಮಂಗೆ ಆಗಿ ತೇಲ್ಕೊಂಡು ಹೋಗಿಬಿಡ್ತಾವೆ. ಅವನ ಮಕ್ಳು ಇರಂಗೇ ಇಲ್ಲ ಅವು. ಅವು ಸೂರ್ಯ ಮತ್ತು ಇಂದ್ರನ ಮಕ್ಳು ಇರ್ತಾವ್ರಿ. ಈ ವಿಷಯ ಯಾರಿಗೆ ಗೊತ್ತಿರ್ತೈತಿ? ಅಂಜನಾದೇವಿಗೆ ಅಷ್ಟ ಗೊತ್ತಿರ್ತೈತಿ. ಅಂಥ ಸಂದರ್ಭದೊಳಗೆ ಅಹಲ್ಯಗೆ ಸಿಟ್ಟು ಬಂದ್ಬಿಡ್ತೈತಿ. ಆಕಿನ ಗುಟ್ಟು ರಟ್ ಮಾಡಿರ್ಲಿಕ್ಕೆ ಅಂತೇಳಿ ಅಹಲ್ಯ ಏನು ಮಾಡ್ಬಿಡ್ತಾಳೆ, ಅಂಜನಾದೇವಿಗೆ ಶಾಪ ಕೊಟ್ಬಿಡ್ತಾಳೆ, ನಿನಗೆ ಹುಟ್ಟ ಮಗನು ಮಂಗಿಯಾಗಿ ಹುಟ್ಲಿ ಅಂತೇಳಿ. ಹಿಂಗೆ ಅಂಜನಾದೇವಿಗೆ ಏನಪ್ಪ ಅಂತಂದ್ರೆ ಸ್ವತಃ ತಾಯಿನ ಶಾಪ ಕೊಡ್ತಾಳೆ. ಇತ್ತ ಕಡೆ ಗೌತಮ ಋಷಿ ಈ ಅಹಲ್ಯಗೆ ಏನಂತ ಶಾಪ ಕೊಟ್ಬಿಡ್ತಾನೆ, ನೀನು ಕಲ್ಲಾಗ ಅಂತೇಳಿ ಶಾಪ ಕೊಟ್ಬಿಡ್ತಾನೆ. ಸಾವಿರ ವರ್ಷಗಳ ಕಾಲ ಯಾವಾಗ ರಾಮ ಬಂದು ನಿನ್ನ ಪಾದ ಸ್ಪರ್ಶ ಮಾಡ್ತಾನಲ್ಲ ಆವಾಗ ನೀನು ಶಾಪದಿಂದ ವಿಮುಕ್ತಿ ಹೊಂತಿ ಅಂತೇಳಿ ಹೇಳ್ತಾನೆ.
ಇವ್ರೇನು ಇಬ್ರು ಮಕ್ಕಳು ಹುಟ್ಟಿರ್ತಾರಲ್ಲ ಅಹಲ್ಯಾಗ, ಅವು ಸೂರ್ಯ ಮತ್ತು ಇಂದ್ರನ ವರಪ್ರಸಾದದಿಂದ ಹುಟ್ಟಿರಂಗಿಲ್ಲ ರೀ, ನಿಯೋಗ ಪದ್ಧತಿ ಮೂಲಕ ಹುಟ್ಟಿರ್ತಾವ್ರಿ ಅವು. ನಿಯೋಗ ಪದ್ಧತಿ ಬಗ್ಗೆ ನೀವು ತಿಳ್ಕೊಬೇಕಂತಂದ್ರೆ ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿ ಓದ್ರಿ. ಆ ಪರ್ವ ಕಾದಂಬರಿ ಒಳಗೆ ಹೆಂಗೆ ಪಂಚಪಾಂಡವರು ಹುಟ್ಟಿದಾರೆ ಅಂತೇಳಿ ಅವ್ರು ಬರ್ದಿದ್ದಾರೆ. ಅಂದ್ರೆ ನಿಯೋಗ ಪದ್ಧತಿ ಮೂಲಕ ಅವ್ರು ಹುಡ್ತಾರೆ. ಆ ನಿಯೋಗ ಪದ್ಧತಿ ಮೂಲಕ ಮಕ್ಕಳನ್ನ ಮದುವೆ ಆದವ್ರು ಪಡಿಬೋದಿತ್ತು ಪರಪುರುಷನಿಂದ. ಅದಕ್ಕೆ ನಿಯೋಗ ಪದ್ಧತಿ ಅಂತ ಕರೀತಾರೆ. ಅದು ಗೌತಮ ಋಷಿಗೆ ಸರಿ ಅನ್ಸಂಗಿಲ್ಲ, ಹಾಗಾಗಿ ಅಹಲ್ಯಗೆ ಶಾಪ ಕೊಟ್ಬಿಡ್ತಾನೆ ಅವ್ರು. ನೋಡಿ, ಈ ಘಟನೆ ಐತಲ್ಲ, ಇದ ನದಿ ದಂಡೆ ಮೇಲೆ ನಡೆದಿದ್ರಿ ಅದ.
ಇದು ಈ ಕತಿ ಒಂದಾವೃತ್ತಿ. ಈ ಘಟನೆ ತುಂಗಭದ್ರಾ ನದಿ ತೀರದೊಳಗೆ ನಡೆದೈತಂತ ಯಾಕೆ ಹೇಳಿದಂತಂದ್ರೆ, ತುಂಗಭದ್ರಾ ನದಿಯೊಳಗೆ ಗೌತಮ ಋಷಿ ಏನ ಹುಡುಗರನ್ನ ಒಗಿತಾನಲ್ಲ, ಅವು ಮುಂದೆ ಮಂಗಿಯಾಗಿ ತಿಳ್ಕೊಂಡು ಹೋಗಿ ಈ ಕಿಷ್ಕಿಂದ ಸಾಮ್ರಾಜ್ಯನ ಆಳ್ತವ್ರಿ. ಅವರ ವಾಲಿ ಮತ್ತು ಸುಗ್ರೀವ. ಆ ಕಿಷ್ಕಿಂದ ಸಾಮ್ರಾಜ್ಯ ಇರೋದು ಇದ ತುಂಗಭದ್ರಾ ನದಿ ದಂಡಿ ಮೇಲೆ ರೀ. ಹಾಗಾಗಿ ಈ ಘಟನೆ ಇಲ್ಲೇ ನಡೆದಿರಕ್ಕೆ ಸಾಧ್ಯ ಐತೆ ಅಂತೇಳಿ ಹೇಳಿದ್ರಿ. ಇತ್ತ ಕಡೆ ತಾಯಿ ಕೊಟ್ಟ ಶಾಪದಿಂದ ಅಂಜನಾದೇವಿ ಹೆದರಿ ಶಿವನ ಕುರಿತು ದೀರ್ಘವಾದ ತಪಸ್ಸು ಮಾಡ್ತಾಳ್ರಿ. ಈ ಕಡೆ ಶಿವ ಭೂಮಿ ಮೇಲೆ ಏನಾದರೂ ಒಂದು ಅದ್ಭುತ ಸೃಷ್ಟಿ ಮಾಡ್ಬೇಕಂತ ಅನ್ಕೊಂಡು ಮಾವಿನ ಹಣ್ಣು ಸೃಷ್ಟಿ ಮಾಡ್ತಾನೆ. ಆ ಮಾವಿನ ಹಣ್ಣನ್ನ ಪವನ್ ದೇವ್ ಕೊಟ್ಟು ಇದನ್ನ ಯೋಗ್ಯವಾದವ್ರಿಗೆ ಕೊಡು ಅಂತ ಹೇಳ್ತಾನೆ. ಆಗ ಪವನ್ ದೇವ ಭೂಮಿ ಮೇಲೆ ಈ ಹಣ್ಣಿಗೆ ಶಕ್ತಿಶಾಲಿ ಜಾಗ ಯಾವುದಾದ್ರೂ ಐತಂದ್ರೆ ಅದು ಅಂಜನಾದೇವಿ ಗರ್ಭ ಒಂದ ಅಂತ ಅವನಿಗೆ ಗೊತ್ತಾಗಿ ಅದನ್ನು ಅಂಜನಾದೇವಿ ಕೊಡ್ತಾನೆ. ಆಗ ಅಂಜನಾದೇವಿ ಆ ಹಣ್ಣನ್ನು ತಿಂತಾಳ. ತಿಂದಾದ ಸ್ವಲ್ಪ ದಿನಕ್ಕೆ ಆಕಿ ಗರ್ಭ ಧರಿಸ್ತಾಳ್ರಿ. ಇದರಿಂದ ಆಕಿ ಗಾಬರಿಯಾಗಿ ಪವನ್ ದೇವನ ಹತ್ರ ಬರ್ತಾಳ. ಆಗ ಪವನ್ ದೇವ ನಿನ್ನ ಗರ್ಭದೊಳಗಿರೋದು ಶಿವನ ಹನ್ನೊಂದನೇ ರುದ್ರ ಅವತಾರ ಅಂತ ಹೇಳ್ತಾನ. ಇದರಿಂದ ಆಕೆಗೆ ಬಹಳ ಖುಷಿ ಆಗುತ್ತಾ. ಆಕಿ ಗರ್ಭವತಿ ಆಗಕ್ಕೂ ಮೊದಲ ಆಕಿ ಹತ್ರ ವಾನರ ಸೈನ್ಯದ ದಂಡನಾಯಕ ಕೇಸರಿ ಈಕಿನ ಮದುವೆ ಆದ್ರೆ ಶಕ್ತಿಶಾಲಿ ವಾರಸುದಾರನ ಪಡಿಬಹುದು ಅಂತ ಅನ್ಕೊಂಡು ಆಕಿನ ಮದುವೆ ಆಗಕ್ಕೆ ಕೇಳ್ತಾನೆ. ಆದ್ರೆ ಆಕಿ ತಾಯಿ ಕೊಟ್ಟ ಶಾಪಕ್ಕೆ ಹೆದರಿ ಅವನ ಮದುವೆ ಆಗಕ್ಕೆ ಒಲ್ಲೆಂದಿರ್ತಾಳೆ. ಆದ್ರೆ ಇವಾಗ ಆಕಿ ನಡೆದ ವಿಷಯ ಹೇಳಿ ಕೇಸರಿನ ಮದುವೆ ಆಗ್ತಾಳೆ. ಆಮೇಲೆ ಅವರಿಗೆ ಹನುಮಂತ ಹುಡ್ತಾನ್ರಿ.
ಈ ಎಲ್ಲ ಘಟನೆಗಳ ಬಗ್ಗೆ ರಾಮಾಯಣದ ಒಂದು ಆವೃತ್ತಿ ಐತಿ, ರಾಮಕಿನ್ ಅಂತೇಳಿ. ಅದರಾಗ ಉಲ್ಲೇಖ ಇರೋದನ್ನು ನಾವು ನೋಡ್ಬೋದು ರೀ. ಮತ್ತು ವಿಶೇಷವಾಗಿ ಅಹಲ್ಯ ಸೂರ್ಯ ಮತ್ತು ಇಂದ್ರರಿಂದ ವಾಲಿ ಮತ್ತು ಸುಗ್ರೀವರನ್ನು ಪಡಿತಾರೆ ಅನ್ನೋದು ಕೂಡ ನಾವು ಅದ್ರಾಗ ನೋಡ್ಬೋದು ರೀ. ಈ ಕತೆ ಇನ್ನೊಂದು ವರ್ಷನ್ ಐತ್ರಿ. ಅದನ್ನು ನಾನು ನಿಮ್ಗೇನಪ್ಪ ಅಂತಂದ್ರೆ ಗುಡ್ಡ ತೋರಿಸಿದ್ನಲ್ಲ, ಆ ಗುಡ್ಡದ ಮೇಲೆ ಹೋಗಿ ಹೇಳ್ತೇನಂತ. ಸಾವಿರ ಯೋನಿ ಶಾಪ ಇಂದ ಹೆಂಗೆ ಪಡೆದ, ಮತ್ತು ಗೌತಮ ಋಷಿ ಮತ್ತು ಅಹಲ್ಯ ಇದ್ದಂಥ ಕುಟೀರ ಅದು ಎಲ್ಲಿತ್ತು ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಂತ. ಈಗ ನಾವೇನಪ್ಪ ಅಂತಂದ್ರೆ ಆ ಜಾಗಕ್ಕೆ ಹೋಗೋಣಂತ. ಈಗ ಸೋಮನಾಥ ಮತ್ತು ಶ್ರೀ ಕಿಲ್ಲೆದ ದುರ್ಗಾದೇವಿ ದೇವಸ್ಥಾನ ನೋಡಪ್ಪ, ಅರಣ್ಯಪಲ್ಲೆ ಗುಡ್ಡದ ಮೇಲ್ಗಡೆ ಹೋಗ್ಬೇಕಲ್ಲೇ ಅಲ್ಲಿ ಕೋಟೆ ಐತಿ, ದೇವಸ್ಥಾನ ಐತಿ, ಎರಡು ನೋಡ್ಕೊಂಬರೋಣಂತ. ಮತ್ತು ಪುರಾಣಕ್ಕೆ ಸಂಬಂಧಪಟ್ಟಂಗೆ ಏನೇನು ಘಟನೆ ಅಲ್ಲಿ ನಡೆದವು ಅನ್ನೋದನ್ನು ನೋಡೋಣಂತ. ಈಗ ನೋಡ್ರಿ, ಬೋರ್ಡ್ ಒಳಗೆ ಶಿವಪುರ ಕೋಟೆ ಬಗ್ಗೆ ಬರೆದಿದ್ದಾರೆ. ಮತ್ತು ಈ ಗುಡ್ಡ ಸ್ಕಂದ ಪುರಾಣದಾಗ ಉಲ್ಲೇಖಿತ ಅನ್ನೋದು ಸಹಿತ ಇದ್ರೊಳಗೆ ಬರೆದಿದ್ದಾರೆ.
ಗೌತಮ ಋಷಿ ಮತ್ತು ಅಹಲ್ಯ ಅಂಜನಾದೇವಿ ಇದಾ ಬೆಟ್ಟದ ಮೇಲೆ ಇರ್ತಾರೆ ಅವರು. ಇದಾ ಬೆಟ್ಟದ ಮೇಲೆ ಕುಟೀರ ಮಾಡ್ಕೊಂಡಿರ್ತಾರೆ. ಈ ಬೆಟ್ಟದ ಮೇಲೆ ಹೇಳಿನಲ್ಲಿ ನಿಮ್ಗೆ ಒಂದು ಕಿಲ್ಲೆದ ದುರ್ಗಾದೇವಿ ಐತಿ, ಮತ್ತು ಇನ್ನೊಂದು ಶಿವನ ದೇವಸ್ಥಾನ ಐತಿ, ಸೋಮನಾಥ ದೇವಸ್ಥಾನ. ವಿಜಯನಗರ ಸಾಮ್ರಾಜ್ಯದ ಪಶ್ಚಿಮ ದ್ವಾರ ಆಗಿತ್ತಿದೆ ಸೋಮನಾಥ ಐತಲ್ಲ, ವಿಜಯನಗರ ಸಾಮ್ರಾಜ್ಯದ ಪಶ್ಚಿಮ ದ್ವಾರ. ಹೋಗೋಣಂತ ನೋಡೋಣ ಮೇಲ್ಗಡೆ ಹೆಂಗೈತೆ ಅಂತ ತೋರಿಸ್ತೀನಿ ನಿಮ್ಗೆ. ಅಹಲ್ಯದೇವಿ ಐತಲ್ರಿ, ಬ್ರಹ್ಮನ ಮಗಳಾಕಿ. ಬ್ರಹ್ಮ ಯಾಕೆ ಹುಡ್ಸಿದಾಕಿನ್ನ ಯಾಕೆ ಹುಡ್ಸಿದ್ನ ಅಂತಂದ್ರೆ ಇಂದ್ರ ಐತಲ್ಲ, ರಂಬೆ ಊರ್ವಶಿ ಮೇನಕೆ ತಿಲೋತ್ತಮೆ ಈ ನಾಲ್ಕು ಜನಕ್ಕಿಂತ ಈ ಬ್ರಹ್ಮಾಂಡದೊಳಗೆ ಯಾರು ಸುಂದರಿಯರಿಲ್ಲ ಅಂತೇಳಿ ಮೆರಿತಿರ್ತಾನೆ. ಅಂಥ ಸಂದರ್ಭದೊಳಗೆ ಬ್ರಹ್ಮ ಏನು ಮಾಡ್ತಾನ, ಈ ಇಂದ್ರನ ಸೊಕ್ಕು ಮುರಿಬೇಕಂತೇಳಿ ಅಹಲ್ಯನ ಸೃಷ್ಟಿ ಮಾಡ್ತಾನೆ ರೀ. ಅಹಲ್ಯ ಐತಲ್ಲ ಬ್ರಹ್ಮಾಂಡದೊಳಗೆ ಬಹಳ ಸುಂದರಿ ಆಕಿ. ಆಕಿನಷ್ಟು ಸುಂದರಿಯರೇ ಇರಂಗಿಲ್ಲ ಯಾರೋ ಬ್ರಹ್ಮಾಂಡದೊಳಗೆ. ಎಲ್ಲ ದೇವಾನು ದೇವತೆಗಳು ಆಕಿನ ಮದುವೆ ಆಗ್ಬೇಕು ಮದುವೆ ಆಗ್ಬೇಕಂತೇಳಿ ತುದಿಗಾಲ ಒಳಗೆ ಕಾಯ್ಕೊಂಡು ನಿಂತಿರ್ತಾರೆ. ಅಂಥ ಸಂದರ್ಭದೊಳಗೆ ಆ ಬ್ರಹ್ಮ ಏನು ಮಾಡ್ತಾನಂತಂದ್ರೆ ಗೌತಮ ಋಷಿಗೆ ಕೊಟ್ಟು ಮದುವೆ ಮಾಡ್ಬಿಡ್ತಾನೆ ಆಕಿನ. ಈ ಅಹಲ್ಯ ಐತಲ್ರಿ, ಹುಟ್ಟತ್ಲೆ ಹದಿನಾರು ವರ್ಷದೊಳಗಾಗಿ ಹುಡ್ತಾಳ. ಮತ್ತೆ ಆಕಿ ಎಂದೂ ಸೌಂದರ್ಯ ಮಾಶ್ ಹೋಗದೆ ಇರೋ ಹಂಗೆ ಏನಪ್ಪ ಅಂತಂದ್ರೆ ವರ ಪಡೆದಿರ್ತಾಳೆ. ಹದಿನಾರು ವರ್ಷದೊಳಗಿರ್ಬೇಕು ಆಕಿ ಅಂತ ವರ ಪಡೆದಿರ್ತಾಳ್ರಿ ಆಕಿ. ಆ ಅಹಲ್ಯ ಐತಲ್ರಿ, ಈ ಗುಡ್ಡದ ಮೇಲೆ ಗೌತಮ ಋಷಿ ಜೊತೆ ಇರ್ತಾಳ ಮದುವೆ ಆದ್ಮೇಲೆ. ಹಿಂಗಿರ್ಬೇಕಾತಂದ್ರ ಇಂದ್ರಗೈತಲ್ಲ ಭಾಳ ಸಿಟ್ಟು ಬಂದ್ಬಿಡ್ತೈತೆ ಆಕ ಬ್ರಹ್ಮನ ಮೇಲೆ, ಇಂಥ ಚಂದ ಮಗಳನ್ನ ಋಷಿ ಕೊಟ್ಟು ಮದುವೆ ಮಾಡಿಬಿಟ್ನಲ್ಲ ಅಂತೇಳಿ, ಹೆಂಗಾರ ಮಾಡಿ ಈಕಿನ ಜೊತೆ ನಾವು ಸಹವಾಸ ಮಾಡ್ಬೇಕು, ಈಕಿನ ಜೊತೆ ನಾನು ಈಕಿನ ಅನುಭವಿಸ್ಬೇಕಂತೇಳಿ ಹೊಂಚಾಕೊಂಡು ಏನಪ್ಪ ಅಂದ್ರೆ ಕಾಯ್ಕೊಂಡು ಕುಂದಿರ್ತಾನೆ. ಹೆಂಗೆ ಹುಲಿ ಐತಲ್ಲ ಜಿಂಕಿನ ಬ್ಯಾಟಿ ಆಡ್ಬೇಕಂತೇಳಿ ಕಾಯ್ಕೊಂಡು ಕುಂತಿರ್ತೈತಲ್ಲ, ಹಂಗೆ ಕಾಯ್ಕೊಂಡು ಕುಂದಿರ್ತಾನೆ. ಅಹಲ್ಯ ಐತಲ್ಲ ಇಲ್ಲೇ ಬೆಟ್ಟದೊಳಗೆ ಹೂವನ್ನ ಹರಿಯಾಕ ಮತ್ತು ಇನ್ನೇನೇ ಅದಕ್ಕಾರ ಕೆಲ್ಸಕ್ಕೆ ಬಂದಾಗ ಇವ ಏನು ಮಾಡ್ತಾನೆ ಇಂದ್ರ, ಆ ಒಂದು ಉಚ್ಚೈಶ್ರವಾಸ ಅಂತ ಒಂದು ಕುದುರೆ ಇರ್ತೈತಿ ರೀ. ಆ ಉಚ್ಚೈಶ್ರವಾಸ ಕುದುರೆ ಮೇಲೆ ಕುತ್ಕೊಂಡು ಆಕಿ ಹೋಗೋದು ಬರೋದು ಆಕಿನ ಚಲನವಲನ ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾನೆ. ಆಕಿನ ಸೌಂದರ್ಯ ನೋಡಿ ಸವಿತಿರ್ತಾನೆ ಮೇಲ್ಗಡೆಯಿಂದನ. ಇದ್ರ ಬಗ್ಗೆ ಏನಪ್ಪ ಅಂತ ನಾವು ರವಿವರ್ಮನ್ ಪೇಂಟಿಂಗ್ದಾಗ ನೋಡ್ಬೋದು. ಈ ಗೌತಮ್ ಋಷಿ ದಿನಚರಿ ಬಗ್ಗೆ ಎಲ್ಲ ಗೊತ್ತಿರ್ತೈತೆ ಅವ್ನಿಗೆ ಇಂದ್ರಿಗೆ. ಗೌತಮ್ ಋಷಿ ಯಾವಾಗ ಕುಟೀರದೊಳಗಿರ್ತಾನೆ, ಯಾವಾಗ ಹೋಗ್ತಾನೆ ಅಂತೇಳಿ. ಗೌತಮ್ ಋಷಿ ದಿನ ಎದ್ದು ಮುಂಜಾನೆ ಎದ್ದು ಧ್ಯಾನಕ್ಕೆ ಹೋಗ್ತಿರ್ತಾನೆ. ಇಲ್ಲೇ ತುಂಗಭದ್ರಾ ನದಿ ಐತಲ್ರಿ, ಈ ತುಂಗಭದ್ರಾ ನದಿ ತೀರಕ್ಕೆ ಹೋಗಿ ಅಲ್ಲಿ ಜಳಕ ಮಾಡಿ ಮುಂಜಾನೆ ಧ್ಯಾನ ಮಾಡ್ತಿರ್ತಾನೆ ಅವನು. ಇದು ಇಂದ್ರಗೆ ಗೊತ್ತಿರ್ತೈತಿ. ಹಾಗಾಗಿ ಇಂದ್ರ ಏನು ಮಾಡ್ತಾನೆ, ಒಂದು ದಿನ ಇನ್ನೂ ಪೂರ್ತಿ ಬೆಳಗಾಗಿರಂಗಿಲ್ಲ, ಮುಂಜಾನೆ ಆಗಿರಂಗಿಲ್ಲ, ಇನ್ನೂ ಬೆಳಗಿನ ಜಾವ ಆಗಿರಂಗಿಲ್ಲ, ಕೋಳಿಯಾಗಿ ಬಂದು ಕೂಗ್ತಾನೆ. ಕೋಳಿಯಾಗಿ ಬಂದು ಕೂಗಿದ ತಕ್ಷಣ ಗೌತಮ್ ಋಷಿಗೆ ಏನು ಅನ್ಸುತ್ತಾ, ಮುಂಜಾನೆ ಆತ ನಾನು ಹೋಗ್ಬೇಕಿನ್ನು ಮೆಡಿಟೇಷನ್ ಮಾಡಕ್ಕೆ ಧ್ಯಾನ ಮಾಡಕ್ಕಂತೇಳಿ ತುಂಗಭದ್ರಾ ನದಿ ತೀರಕ್ಕೆ ಹೋಗ್ತಾನೆ ರೀ. ಇತ್ತಾಗ ಇಂದ್ರ ಐತಲ್ಲ ಅಹಲ್ಯ ಜೊತೆ ಸೇರಿ ಬಿಡ್ತಾನೆ, ಅಹಲ್ಯನ ಅತ್ಯಾಚಾರ ಮಾಡಿಬಿಡ್ತಾನೆ ರೀ. ಅಹಲ್ಯ ಗೊತ್ತಾಗಂಗಿಲ್ಲ, ಋಷಿ ವೇಷದಾಗ ಹೋಗ್ತಾನ ಅವ್ನು ಇಂದ್ರ. ಗೌತಮ್ ಋಷಿ ವೇಷದಾಗ ಹೋಗಿ ಅಹಲ್ಯ ಜೊತೆ ಸೇರಿ ಬಿಡ್ತಾನೆ. ಅಹಲ್ಯ ಅವನ ಜೊತೆ ಸೇರಿ ಬಿಡ್ತಾಳೆ ಇಂದ್ರನ ಜೊತೆ. ಗೌತಮ್ ಋಷಿ ವೇಷದಾಗಿರ್ತಾನ ಅವನು. ಆ ಇತ್ತ ಕಡೆ ಏನು ಗೌತಮ್ ಋಷಿ ಹೋಗಿರ್ತಾನಲ್ಲ, ಆವಾಗ ಅವ್ನು ಮೆಡಿಟೇಷನ್ ಮಾಡ್ಬೇಕಾ ಸಂದರ್ಭದೊಳಗೆ ಅವಂಗ ದಿವ್ಯ ದೃಷ್ಟಿಯಿಂದ ಗೊತ್ತಾಗುತ್ತೆ, ಹೋ ಇಲ್ಲೇ ಇಂದ ಕುತ್ತಂತ ನಡಿಸನ್ ಅಂತೇಳಿ ಅವ ದಡ ದಡ ಬರ್ತಾನೆ. ಬರೋಷ್ಟ್ರೊಳಗೆ ಇಂದ್ರೆಲ್ಲ ಕೆಲಸ ಮುಗಿಸಿ ಕುಂತಿರ್ತಾನ ಅವನು. ಬಂದ ತಕ್ಷಣ ಅವ್ನಿಗೆ ಗೊತ್ತಾಗ್ಬಿಡ್ತೈತಿ ಗೌತಮ ಋಷಿ ಬಂದ ಅಂತೇಳಿ. ಅವನೇನು ಮಾಡ್ತಾನ, ಬೆಕ್ಕಿನ ರೂಪ ತಾಳ್ಕೊಂಡು ಅಲ್ಲಿಂದ ಓಡ್ ಹೋಗಕ್ಕೆ ನೋಡ್ತಾನ. ಅಷ್ಟ್ರೊಳಗೆ ಗೌತಮ ಋಷಿ ಯಾರು ನೀನು ಅಂತ ಹೇಳಿ ಕೇಳಿದಾಗ ಅವ ನಿಜ ರೂಪದೊಳಗೆ ಬರ್ತಾನೆ ಇಂದ್ರ. ನಿಜ ರೂಪ ಬಂದು ಕೈ ಮುಕ್ಕೊಂಡು ನಿಂತ್ಕೊಂಡು ನನ್ನ ತಪ್ಪಾಯ್ತು ಕ್ಷಮಿಸು ಅಂತೇಳಿ ಹೇಳ್ತಾನೆ. ಆಗ ಗೌತಮ ಋಷಿ ಐತಲ್ಲ, ಅವಂಗೆ ಶಾಪ ಕೊಡ್ತಾನೆ. ಏನಂತ ಶಾಪ ಕೊಡ್ತಾನೆ? ನಿನ್ನ ಮೈಯೆಲ್ಲ ಸಾವಿರ ಯೋನಿ ಆಗಲಿ, ಈಗಿಂದೀಗಲ ನಿನ್ನ ಜನನಾಂಗ ಕಳಿಸಿ ಬಿಡಲಿ ಅಂತೇಳಿ ಶಾಪ ಕೊಡ್ತಾನೆ. ಇದ ಗುಡ್ಡದ ಮೇಲೆ ರೀ ಅದು, ಇದ ಗುಡ್ಡದ ಮೇಲೆ ಇಂದ್ರಗ ಯಾರ ಗೌತಮ ಋಷಿ ಶಾಪ ಕೊಡ್ತಾನೆ. ಆವಾಗ ಐತಲ್ಲ ಈತ ಕಡೆ ಅಹಲ್ಯಾಗ ಆಕಿಗೆ ಶಾಪ ಕೊಡ್ತಾನೆ. ಏನಂತ? ನೀನು ಕಲ್ಲಾಗಂತೇಳಿ. ಯಾವಾಗ ರಾಮನ ಪದ ಸ್ಪರ್ಶ ನಿನ್ನ ಮೇಲೆ ಆಗುತ್ತಲ್ಲ ಆವಾಗ ನೀನು ಮುಕ್ತಿ ಹೊಂತಿ ಅಂತೇಳಿ ಅಹಲ್ಯಾಗ ಹೇಳ್ತಾನೆ. ಈ ಎಲ್ಲ ಘಟನೆ ಐತಲ್ಲ ಪುರಾಣಕ್ಕೆ ಸಂಬಂಧಪಟ್ಟಂಗೆ ಘಟನೆ ಇದ ಗುಡ್ಡದ ಮೇಲೆ ನಡೆದಿದ್ರೆ.
ಈ ಎಲ್ಲ ಘಟನೆಗಳ ಬಗ್ಗೆ ಪದ್ಮ ಪುರಾಣದಾಗ ಉಲ್ಲೇಖ ಇರೋದನ್ನು ನಾವು ನೋಡ ಹೋದರೆ ಸಂಸ್ಕೃತ ಪದ್ಮ ಪುರಾಣನ ಎನ್ ಎ ದೇಶಪಾಂಡೆ ಅಂತೇಳಿ ಅವರು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಬರೆದಿದ್ದಾರೆ. ಈ ಎಲ್ಲ ಘಟನೆಗಳ ಬಗ್ಗೆ ನಾವು ಅಲ್ಲಿ ನೋಡಬಹುದ್ರಿ. ಮತ್ತು ವಿಶೇಷವಾಗಿ ಏನಪ್ಪ ಅಂದ್ರೆ ಚಾಪ್ಟರ್ ಫಿಫ್ಟಿ ಫೋರ್ ಒಳಗೆ the rape of Ahalya, Ahalya ಅತ್ಯಾಚಾರದ ಬಗ್ಗೆ ಇರೋದನ್ನು ನಾವು ನೋಡಬಹುದ್ರಿ.
ಆಲ್ಮೋಸ್ಟ್ ಮೇಲ್ಗಡೆ ಬಂದೆ, ಇನ್ನೊಂದು ಸ್ವಲ್ಪ ಐತಲ್ಲಿ. ಅಲ್ಲಿ ಕಾಣದ ಗುಡಿ ರೀ ಅದೇ, ಯಾವ ಗುಡಿ ಗೊತ್ತಿಲ್ಲ, ಎರಡು ಗುಡಿ ಅದಾವ್ರಿ ಒಟ್ಟ ಇಲ್ಲಿ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಯ್ತು ಅಂತಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಮುಂದೆ ಇನ್ನೊಂದು ಚಲೋ ವಿಡಿಯೋದಾಗ ನಿಮ್ಗೆ ಭೇಟಿ ಆಗ್ತೇನೆ ರೀ. ಎಲ್ಲರಿಗೂ ಧನ್ಯವಾದ ರೀ.